ಹರಿ ಓಂ, ನಮಸ್ತೆ. ಹೆಲ್ದಿ ಲಿಟಲ್ ಚಾಂಪ್ಸ್ನ ಯೋಗ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ವೀಕ್ಷಕರೇ. ಇವತ್ತಿನ ಅಭ್ಯಾಸದಲ್ಲಿ ಪ್ರಾಣಾಯಾಮದ್ದೇ ಒಂದು ಭಾಗವನ್ನ ಮಾಡ್ತೀವಿ. ಈ ಪ್ರಾಣಾಯಾಮ ಅಂದಾಗ ಮಕ್ಕಳು ಒಂದು ಸ್ವಲ್ಪ ಮೂಗು ಮುರ್ಕೋತಾರೆ, ಯಾಕಂದ್ರೆ ಅದು ಬೋರ್ ಅನ್ನಿಸ್ತಾ ಇರತ್ತೆ ಅವರಿಗೆ, ಕೂತಲ್ಲೇ ಮಾಡ್ಬೇಕಲ್ಲ ಅಂತ. ಹಾಗಾಗಿ ಒಂದು ಸ್ವಲ್ಪ ವಿಭಿನ್ನತೆಯ ಜೊತೆಗೆ ಅಭ್ಯಾಸವನ್ನ ಮಾಡೋಣ ಇವತ್ತು. ಪ್ರಾಣಾಯಾಮವನ್ನ ಯೋಗದ ನಡಿಗೆಯ ಜೊತೆಗೆ ಅಭ್ಯಾಸವನ್ನ ಮಾಡ್ತೀವಿ. ಇದನ್ನ ಯೋಗ ನಡಿಗೆ ಅಂತ ಕರಿತೀವಿ. ಯೋಗದಲ್ಲಿ ನಡಿಗೆ ಮಾಡೋದು ಅಂದ್ರೆ ಉಸಿರಿನ ಜೊತೆಗೆ ನಡಿಗೆಯನ್ನ ಮಾಡ್ತಾ ಬರೋದು. ಪ್ರಾಣ ಆಯಾಮ, ಪ್ರಾಣ ಆಯಾಮ ಅಂದ್ರೆ ಪ್ರಾಣಶಕ್ತಿಯನ್ನ ಅಂದ್ರೆ ಉಸಿರನ್ನ ಆಯಾಮ ಮಾಡೋದು, ಹತೋಟಿಯಲ್ಲಿ ಇಡೋದು ಅಂತ ಅರ್ಥ. ಸೊ ಇಲ್ಲಿ ಹತೋಟಿಯಲ್ಲಿ ಇಡ್ತೀವಿ, ಆದ್ರೆ ನಡಿಗೆಯ ಜೊತೆಗೆ ಮಾಡ್ತಾ ಬರ್ತೀವಿ. ಅವಾಗ ನಮ್ಗೆ ಬೋರ್ ಅನ್ಸಲ್ಲ ಮಕ್ಕಳಿಗೆ. ಪ್ರಾಣಾಯಾಮದ ಅಭ್ಯಾಸ ಯೋಗ ನಡಿಗೆಯಲ್ಲಿ ಮಾಡ್ತಾ ಹೋಗ್ತೀವಿ. ಈ ಯೋಗ ನಡಿಗೆಯನ್ನ ಕಣ್ಣು ಮುಚ್ಕೊಂಡು ನಿತ್ತ ಸ್ಥಿತಿಯಲ್ಲೇ ಜಮ್ಖಾನದ ಮೇಲೇನೆ ಮಾಡ್ಬೋದು, ನಮ್ಮ ಮ್ಯಾಟ್ ಮೇಲೇನೆ ಮಾಡ್ಬೋದು, ಅಥವಾ ಜಾಗ ಇದೆ ನಮ್ಗೆ ಸ್ಥಳಾವಕಾಶ ಇದೆ ಅಂದ್ರೆ ಸುತ್ಕೊಂಡು ಕೂಡ ಅಭ್ಯಾಸವನ್ನ ಮಾಡ್ಬೋದು. ಅಥವಾ ಜಮ್ಖಾನದಲ್ಲೇ ಹಿಂದೆ ಮುಂದೆ, ಅಥವಾ ಜಾಗ ಇದೆ ನಾವೆಲ್ಲೋ ಪಾರ್ಕಿಂಗ್ ಏರಿಯಾದಲ್ಲೋ ಅಥವಾ ಬಾಲ್ಕನಿನಲ್ಲೋ ಅಭ್ಯಾಸ ಮಾಡ್ತಿದ್ದೀವಿ, ಅಥವಾ ಒಂದು ಪಾರ್ಕಲ್ಲಿ ಮಾಡ್ತಿದ್ದೀವಿ ಅಂದ್ರೆ ಸೊ ಅಲ್ಲಿ ಜಾಗ ಇದೆ ಅಂದ್ರೆ ಅಲ್ಲೇ ನಿತ್ತಲ್ಲಿ ಮಾಡ್ಬೋದು. ಆ ನಿತ್ತಲ್ಲಿ ಚಲನೆ ಮಾಡ್ಕೊಂಡು ಮಾಡುವಾಗ ಕಣ್ಣು ತೆರೆದ ಅಭ್ಯಾಸ ಮಾಡ್ಬೇಕು. ನಮ್ಮ ಜಮ್ಖಾನದ ಮೇಲೆ ಅಥವಾ ಮ್ಯಾಟ್ ಮೇಲೆ ಮಾಡ್ತಾ ಇದೀವಿ ಅಂದಾಗ ಕಣ್ಣು ಮುಚ್ಕೊಂಡು ಮಾಡಿದ್ರು ಅಭ್ಯಂತರ ಇರಲ್ಲ. ಯಾಕಂದ್ರೆ ನಾವು ಅವಾಗ ಕಾಲಿಗೆ ಜಮ್ಖಾನದ ಸ್ಪರ್ಶ ಜ್ಞಾನ ಆಗ್ತಿರತ್ತೆ. ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಕಣ್ಣು ಮುಚ್ಕೊಂಡು ಹೋದ್ರೂ ಕೂಡ ಗೊತ್ತಾಗುತ್ತೆ, ವಾಪಸ್ ನಾವು ಜಮ್ಖಾನದ ಮೇಲೆ ಬಂದು ನಿಂತ್ಕೊಂಡು ಅಭ್ಯಾಸ ಮುಂದುವರಿಸಬಹುದು. ಕಣ್ಣು ಮುಚ್ಕೊಂಡು ಯೋಗ ನಡಿಗೆಯನ್ನ ಮಾಡುವಾಗ ಸಾಮಾನ್ಯವಾಗಿ ನಾವು ಹಿಂದಕ್ಕೆ ಮುಂದಕ್ಕೆ ಪಕ್ಕಕ್ಕೆಲ್ಲ ತಿರುಗ್ಬಿಡ್ತೀವಿ. ಹಾಗಾಗಿ ಸ್ವಲ್ಪ ಹುಷಾರು, ಮುನ್ನೆಚ್ಚರಿಕೆಯಾಗಿ ನಾವು ಕಾಲಿನ ಸ್ಪರ್ಶ ಜ್ಞಾನದ ಜೊತೆಗೆ ಮಾಡಬೇಕು. ಹಾಗಾಗಿ ಮಕ್ಕಳು ಮಾಡುವಾಗ ಗೊಂದಲ ಆಗ್ತಿದೆ ಅಂದ್ರೆ ಕಣ್ಣು ತೆರೆದು ಮಾಡಿದ್ರು ತೊಂದರೆ ಇಲ್ಲ. ಆದ್ರೆ ಹೆಚ್ಚು ನಮ್ಗೆ ಅವೇರ್ನೆಸ್ ಬರಬೇಕು ಅಂದ್ರೆ ಸ್ವಲ್ಪ ದೊಡ್ಡ ಮಕ್ಕಳು ಮಾಡ್ತಾ ಇದೀವಿ ಅಂದ್ರೆ ಕಣ್ಣು ಮುಚ್ಕೊಂಡು ಮಾಡಿದ್ರೆ ಉತ್ತಮ. ಅಥವಾ ಒಂದು ಹಂತ ಕಣ್ಣು ಮುಚ್ಕೊಂಡು ಮಾಡಿ ಇನ್ನೊಂದು ಹಂತವನ್ನ ಕಣ್ಣು ತೆರೆದು ಮಾಡ್ತೀನಿ ಅಂದ್ರೂ ಅಭ್ಯಂತರ ಇರಲ್ಲ. ಇಲ್ಲಿ ನಾವೇನ್ ಮಾಡ್ತೀವಿ, ಒಂದು ಸ್ವಲ್ಪ ಒಂದು ಉತ್ಸಾಹವನ್ನ ತುಂಬಕ್ಕೆ, ನಡಿಗೆ ಸುಮ್ಮನೆ ಬೋರ್ ಆಗ್ಬಾರ್ದು, ಅದಕ್ಕೆ ಒಂದ್ ಸ್ವಲ್ಪ ಉತ್ಸಾಹವನ್ನ ತುಂಬೋದಕ್ಕೋಸ್ಕರ ಹಿಂದಿನಿಂದ ಯಾವ್ದಾದ್ರೂ ಒಂದು ಮೊಬೈಲ್ನಲ್ಲಿ ಅಥವಾ ಎಲ್ಲಾದ್ರೂ ಒಂದ್ ಕಡೆ ಒಂದು ಹಾಡನ್ನ ಹಾಕೊಂಡು ಅಭ್ಯಾಸವನ್ನ ಕೂಡ ಮಾಡ್ತೀವಿ. ಯಾಕಂದ್ರೆ ನಮ್ಗೆ ಬೆರಳಿನಲ್ಲಿ ಕೌಂಟ್ ಮಾಡ್ಕೊಂಡು ಮಲ್ಟಿ ಟಾಸ್ಕ್ಗಳನ್ನ ಮಾಡಿ ಮಕ್ಕಳಲ್ಲಿ ಅಭ್ಯಾಸ ಮಾಡೋದ್ರೆ ಕಷ್ಟ ಆಗುತ್ತೆ ಅವರಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ. ಹಿಂದಿನಿಂದ ಹಾಡು ಜೊತೆಗೆ ಮಾಡುವಾಗ ಒಂದ್ ಸ್ವಲ್ಪ ಎನ್ಕರೇಜ್ಮೆಂಟು ಸಿಗುತ್ತೆ, ಜೊತೆಗೆ ಹಾಡಿನಲ್ಲಿ ಸಾಲು ಸಾಲಿಗೆ ಕೌಂಟ್ ಸಿಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈ ಗಾಯತ್ರಿ ಮಂತ್ರವನ್ನು ಹೇಳ್ತೀವಿ ಅಂದ್ರೆ ಓಂ ಭೂರ್ಭುವ ಸ್ವಹ ಒಂದು ಸಾಲು, ತತ್ಸವಿತುರ್ವರೇಣ್ಯಂ ಎರಡನೇ ಸಾಲು, ಹಾಗೆ ಒಂದೊಂದು ಸಾಲಿಗೆ ಒಂದೊಂದು ಇನ್ಹೇಲ್, ಇನ್ನೊಂದು ಸಾಲಿಗೆ ಎಕ್ಸೇಲ್, ಅಥವಾ ಎರಡು ಸಾಲಿಗೆ ಇನ್ಹೇಲ್, ಎರಡು ಸಾಲಿಗೆ ಎಕ್ಸೇಲ್, ಈ ರೀತಿಯಲ್ಲಿ ಉಸಿರನ್ನ ಸೆಟ್ ಮಾಡ್ಬೋದು. ಅದಕ್ಕೆ ಒಂದೇ ಪ್ರಮಾಣದ ಇನ್ಹೇಲ್ ಆಗುತ್ತೆ, ಒಂದೇ ಪ್ರಮಾಣದ ಎಕ್ಸೇಲ್ ಆಗುತ್ತೆ. ಅಥವಾ ಯಾರಾದ್ರೂ ನಮ್ಗೆ ಕೌಂಟ್ ಹೇಳೋರಿದ್ದಾರೆ ಅಂದ್ರೆ 1 2 3 4 ಈ ರೀತಿಯಲ್ಲಿ ಇನ್ಹೇಲ್ಗೆ ಕೌಂಟ್, ಎಕ್ಸೇಲ್ 1 2 3 4 ಈ ರೀತಿಯಲ್ಲಿ ಕೌಂಟ್ ಕೂಡ ಕೊಡ್ಬೋದು. ನಾವೇ ಸ್ವ ಅಧ್ಯಯನ ಮಾಡ್ತಿದ್ದೀವಿ ಅಂದಾಗ ಹಾಡನ್ನು ಹಾಕೊಂಡು ಮಾಡಿದ್ರೆ ಸಾಲು ಸಾಲಿಗೆ ಸರಿಯಾಗಿ ಹೊಂದಾಣಿಕೆಯನ್ನ ಮಾಡ್ಕೊಂಡು ಅಭ್ಯಾಸವನ್ನ ಮಾಡ್ಬೋದು. ಸೊ ಇವಾಗ ಹಾಡು ಹಾಕೊಂಡು ಅಭ್ಯಾಸವನ್ನ ಮಾಡ್ತೀವಿ.
ಒಂದು ಸಾಲಿಗೆ ಇನ್ಹೇಲು, ಇನ್ನೊಂದು ಸಾಲಿಗೆ ಎಕ್ಸೇಲ್, ಮತ್ತೆ ಹಾಗೇನೆ ಎರಡು ಸಾಲಿಗೆ ಇನ್ಹೇಲು, ಎರಡು ಸಾಲಿಗೆ ಎಕ್ಸೇಲು, ಹಾಗೇನೆ ಮುಂದುವರಿಸಿ ಒಂದು ಸಾಲಿಗೆ ಇನ್ಹೇಲು, ಇನ್ನೊಂದು ಸಾಲಿಗೆ ಬ್ರೆತ್ತನ್ನ ಒಳಗಡೆನೆ ಹೋಲ್ಡ್ ಮಾಡೋದು, ಮತ್ತೆ ಮೂರನೇ ಸಾಲು ಬಂದಾಗ ಎಕ್ಸೇಲು ಮಾಡೋದು, ನಾಲ್ಕನೇ ಸಾಲು ಬಂದಾಗ ಎಕ್ಸೇಲು ಮಾಡಿ ಮತ್ತೆ ಉಸಿರು ತಗೊಳ್ಳದೆ ನಿಲ್ಲಿಸ್ಕೊಳ್ಳೋದು. ಈ ರೀತಿಯಾಗಿ ಬ್ರೆತ್ ಜೊತೆಗೆ ಆಟವನ್ನ ಮಾಡ್ಬೋದು. ಅಂದ್ರೆ ಹತೋಟಿಯನ್ನ ತರ್ತಾ ಹೋಗ್ಬೋದು ಬ್ರೀದಿಂಗ್ ಮೇಲೆ. ಈ ಬ್ರೆತ್ತನ್ನ ಇನ್ಹೇಲ್ ಮಾಡೋದನ್ನ ನಾವು ಪೂರಕ ಅಂತ ಹೇಳ್ತೀವಿ ನಮ್ಮ ಯೋಗ ಪರಿಭಾಷೆಯಲ್ಲಿ. ಒಳಗಡೆ ಬ್ರೆತ್ತನ್ನ ತಗೊಂಡು ಹೋಲ್ಡ್ ಮಾಡೋದನ್ನ ಅಂತರ್ಕುಂಭಕ ಅಂತ ಕರಿತೀವಿ. ಬ್ರೆತ್ತನ್ನ ಹೊರಗಡೆ ಬಿಡೋದನ್ನ ರೇಚಕ ಅಂತ ಹೇಳ್ತೀವಿ ಆ ಪ್ರೊಸೆಸ್ ಅನ್ನ. ಅದೇ ರೀತಿಯಲ್ಲಿ ಹೊರಗಡೆ ಬಿಟ್ಟ ಬ್ರೆತ್ತನ್ನ ತಗೊಳ್ಳದೆ ನಿಲ್ಲಿಸೋದನ್ನ, ಅಂದ್ರೆ ತಗೊಳ್ಳದೇ ಇರೋದು, ಮತ್ತೆ ಹೊರಗಡೆ ಬಿಟ್ಟಾಗಿದೆ ಮತ್ತೆ ತಗೊಳ್ತಾ ಇಲ್ಲ ಅನ್ನುವ ಸ್ಥಿತಿಯನ್ನ ಶೂನ್ಯಕ ಅಂತ ಕರಿತೀವಿ. ಈ ನಾಲ್ಕು ಪ್ಯಾಟರ್ನ್ಗೆ ನಾಲ್ಕು ಸಾಲನ್ನ ಹೊಂದಿಸ್ಕೊಂಡು ಅಭ್ಯಾಸವನ್ನ ಮಾಡ್ಬೋದು, ಅಥವಾ ನಮ್ಮ ಬೆರಳಲ್ಲಿ ಕೌಂಟ್ ತಗೊಂಡು ಕೂಡ ಮಾಡ್ತಾ ಹೋಗ್ಬೋದು, 1 2 3 4 ಅಂತ. ಯಾಕಂದ್ರೆ ಬಾಯಿಯಲ್ಲಿ ಕೌಂಟ್ ಹೇಳ್ಕೊಂಡು ಮಾಡಂಗಿಲ್ಲ, ಬಾಯಿ ಮುಚ್ಚಿರುತ್ತೆ, ಮೂಗಿನ ಮೂಲಕ ಉಸಿರನ್ನ ತಗೊಳ್ತಾ ಇರ್ತೀವಿ. ಇನ್ಹೇಲ್ ಎಕ್ಸೇಲ್ ಮೂಗಿನ ಮೂಲಕನೇ ಆಗ್ಬೇಕು. ನಡಿಗೆ ಹೇಗೆ ಮಾಡ್ಬೇಕು? ನಡಿಗೆ ಚೆನ್ನಾಗಿ ಮಾರ್ಚ್ ಫಾಸ್ಟಿಂಗ್ ರೀತಿಯಲ್ಲಿ ಕಾಲ್ನ ಎತ್ತಿ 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 ನಡೀತಾ ಬರ್ತೀವಿ. ತೊಡೆಗಳಿಗೆ, ಶರೀರಕ್ಕೆ ವ್ಯಾಯಾಮ ಸಿಗುತ್ತೆ. ಸೊ ಶಾರೀರಿಕ ವ್ಯಾಯಾಮ ಆಗುತ್ತೆ, ಪ್ರಾಣಾಯಾಮದ ಅಭ್ಯಾಸ ಆಗುತ್ತೆ, ಮನಸ್ಸು ಹಾಡಿನ ಮೇಲೆ ಕೌಂಟನ್ನ ಕೇಂದ್ರೀಕರಿಸೋದ್ರಿಂದ ಧ್ಯಾನದ ಅಭ್ಯಾಸ ಆಗುತ್ತೆ. ಸೊ ಮೂರು ಕೋಶಕ್ಕೂ ಟ್ರೀಟ್ಮೆಂಟ್ ಸಿಗುತ್ತೆ ಇಲ್ಲಿ. ಶಾರೀರಿಕ ಕೋಶಕ್ಕೆ, ಅನ್ನಮಯ ಕೋಶಕ್ಕೆ, ಅದೇ ರೀತಿಯಲ್ಲಿ ಪ್ರಾಣಮಯ ಕೋಶಕ್ಕೆ, ಮನೋಮಯ ಕೋಶಕ್ಕೆ ಅಭ್ಯಾಸವನ್ನ ತಗೊಳ್ತೀವಿ. ಸೊ ನಡಿಗೆಯನ್ನ ಮುದ್ರೆ ಜೊತೆಗಿಡಿದ್ರೆ ಮುದ್ರೆ ಬೆನಿಫಿಟ್ ಕೂಡ ನಮಗೆ ಸಿಗುತ್ತೆ. ಸೊ ಚಿನ್ ಮುದ್ರೆ ಅಥವಾ ಪ್ರಾಣ ಮುದ್ರೆಯನ್ನ ಹಿಡಿಬಹುದು. ಚಿನ್ ಮುದ್ರೆ ಅಂದ್ರೆ ಎರಡು ಬೆರಳಿನ ತುದಿ ಒಂದಕ್ಕೊಂದು ಸ್ಪರ್ಶ ಆಗುವಂಥದ್ದು. ಹೆಬ್ಬೆರಳಿನ ತುದಿ ಮತ್ತೆ ತೋಳು ಬೆರಳಿನ ತುದಿಯನ್ನ ಸ್ಪರ್ಶ ಮಾಡ್ತೀವಿ, ಇಂಡೆಕ್ಸ್ ಫಿಂಗರ್ ಮತ್ತೆ ಥಂಬ್ ಫಿಂಗರ್. ಯಾವಾಗ್ಲೂ ಇಲ್ಲಿ ಮುದ್ರೆ ಹಿಡಿಬೇಕಾದ್ರೆ ನಾವು ಉಗುರನ್ನ ಸ್ಪರ್ಶ ಮಾಡಬಾರ್ದು. ಬೆರಳಿನ ತುದಿ, ಈ ಚಕ್ರಗಳಿರುವ ಜಾಗ ಏನಿದೆ, ನಮ್ಮ ತಂಬ್ ಇಂಪ್ರೆಷನ್ ಬರುವ ಜಾಗ ಏನಿದೆ, ಆ ಜಾಗವನ್ನ ಸ್ಪರ್ಶ ಮಾಡಬೇಕು. ಮಿಕ್ಕಿದ ಬೆರಳು ನೇರ. ಸೊ ಇದು ಚಿನ್ ಮುದ್ರೆ ಅಥವಾ ಜ್ಞಾನ ಮುದ್ರೆ ಅಂತಾನೂ ಕರಿತೀವಿ. ಇದನ್ನಾದ್ರೂ ಹಿಡ್ಕೊಂಡು ವಾಕ್ ಮಾಡ್ಬೋದು ನಾವು. ಅಥವಾ ಮೊಣಕೈ ನೋವು ಬರ್ತಿದೆ ಅಂದ್ರೆ ಕೈಯನ್ನ ಕೆಳಗಿಳಿಸ್ಕೊಂಡು ಇದೇ ಮುದ್ರೆಯಲ್ಲಿ ಮುಂದುವರಿಸಬಹುದು. ಅಥವಾ ಪ್ರಾಣ ಮುದ್ರೆ, ಲಾಸ್ಟ್ 2 ಫಿಂಗರ್ ಅಂದ್ರೆ ಕಿರು ಬೆರಳು ಮತ್ತೆ ಪವಿತ್ರ ಬೆರಳು, ಉಂಗುರದ ಬೆರಳಿನ ತುದಿಯನ್ನ ಹೆಬ್ಬೆರಳಿನ ತುದಿಗೆ ಸ್ಪರ್ಶ ಮಾಡಿ ನಿಲ್ಲಿಸ್ಕೊಂಡು ಪ್ರಾಣ ಮುದ್ರೆ. ಇದು ಇಮ್ಯುನಿಟಿಯನ್ನ ಸ್ಟ್ರಾಂಗ್ ಮಾಡಕ್ಕೆ ಚೆನ್ನಾಗಿರುವ ಮುದ್ರೆ. ಸೊ ಇದರಲ್ಲಿ ಕೂಡ ಮಾಡ್ಬೋದು. ಇಲ್ಲ ಇನ್ನೂ ಮಾಡ್ತೀವಿ ಅಂದ್ರೆ ಚೈತನ್ಯ ಮುದ್ರೆಯಲ್ಲಿ ಮಾಡ್ಬೋದು. ಬೆರಳುಗಳನ್ನ ಸ್ವಲ್ಪ ಬಿಡಿ ಬಿಡಿಯಾಗಿ ಬಿಟ್ಟು, ಸಡಿಲವಾಗಿ ಬಿಟ್ಟು, ಒಂದಕ್ಕೊಂದು ಅಭಿಮುಖವಾಗಿ ಫೇಸಿಂಗ್ ಈಚ್ ಅದರ್ ಅನ್ನುವ ರೀತಿಯಲ್ಲಿ ಹಿಡ್ಕೊಂಡು ಕೂಡ ಯೋಗ ನಡಿಗೆಯನ್ನ ಮಾಡ್ತಾ ಹೋಗ್ಬೋದು. ಸೊ ಇವಾಗ ಹಾಡಿನ ಜೊತೆಗೆ ಅಭ್ಯಾಸವನ್ನ ಮಾಡ್ತಾ ಹೋಗೋಣ ನಾವು. ಕಂಟ್ರೋಲ್ಡ್ ಆಗಿ ಬ್ರೀದಿಂಗ್ ಆಗ್ತಾ ಹೋಗ್ಬೇಕು. ಒಂದು ಸಾಲಿಗೆ ಇನ್ಹೇಲು, ಇನ್ನೊಂದು ಸಾಲಿಗೆ ಎಕ್ಸೇಲ್, ಮತ್ತೊಂದು ಸಾಲಿಗೆ ಇನ್ಹೇಲ್, ಮತ್ತೊಂದು ಸಾಲಿಗೆ ಎಕ್ಸೇಲ್ ಹಾಡಿನ ಸಾಲುಗಳಿಗೆ. ಅಥವಾ ಒಂದು ಸಾಲಿಗೆ ಇನ್ಹೇಲ್, ಎರಡನೇ ಸಾಲಿಗೆ ಒಳಗಡೆನೇ ಹೋಲ್ಡ್ ಮಾಡಿ ನಿಲ್ಲಿಸ್ಕೊಳ್ಳೋದು ಬ್ರೆತ್ತನ್ನ, ಮೂರನೇ ಸಾಲಿಗೆ ಉಸಿರನ್ನ ಹೊರಬಿಡ್ತಾ ಬರೋದು, ನಾಲ್ಕನೇ ಸಾಲಿಗೆ ಹೊರಬಿಟ್ಟಿರುವ ಬ್ರೆತ್ತನ್ನ ಮತ್ತೆ ತಗೊಳ್ಳದೆ ನಿಲ್ಲಿಸ್ಕೊಳ್ಳೋದು. ಈ ರೀತಿಯಲ್ಲಿ ಅಭ್ಯಾಸವನ್ನ ಮುಂದುವರಿಸ್ತಾ ಹೋಗ್ಬೋದು ನಾವು.
ಈ ರೀತಿಯಲ್ಲಿ ನಾವು ಯೋಗ ನಡಿಗೆಯ ಅಭ್ಯಾಸವನ್ನ ತಗೋಬಹುದು. ಬಹಳ ಸುಲಭವಾಗಿರುತ್ತೆ. ಆನಂದಿಸ್ತಾ ಅಭ್ಯಾಸವನ್ನ ಮಕ್ಕಳು ತಗೊಳ್ತಾರೆ. ಆ ಬೋರಿಂಗ್ ಪ್ರಾಣಾಯಾಮಕ್ಕೆ ಕೂತ್ಕೊಂಡು ಮಾಡಿ ಅಂದ್ರೆ ಆಕಳಿಸ್ತಾ ಇರ್ತಾರೆ. ಸೊ ಇಲ್ಲಿ ಆಕಳಿಕೆ ಬರಲ್ಲ, ಶಾರೀರಿಕ ವ್ಯಾಯಾಮ ಕೂಡ ಜೊತೆಗಾಗುತ್ತೆ, ಪ್ರಾಣಾಯಾಮನೂ ಆಗುತ್ತೆ. ಶಾರ್ಟ್ ಟೈಮಲ್ಲಿ 3 ಲೇಯರ್ಗೂ ಟ್ರೀಟ್ಮೆಂಟ್ ಆಗ್ತಾ ಹೋಗುತ್ತೆ ನಮ್ಗೆ ಇಲ್ಲಿ. ಸೊ ಇಂಥ ಅಭ್ಯಾಸವನ್ನ ನಿತ್ಯ ಮಾಡ್ತಾ ಹೋಗೋದು ಬಹಳ ಉತ್ತಮ. ಇವತ್ತಿನ ಅಭ್ಯಾಸ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿಯ ವಿಭಿನ್ನವಾದ ಅಭ್ಯಾಸಗಳನ್ನ, ಯೋಗ ಅಭ್ಯಾಸವನ್ನ ಯಾವ ರೀತಿಯಲ್ಲಿ ಮಕ್ಕಳಿಗೆ ಮಾಡಬೇಕು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಹೋಗ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ ayush TV. ಧನ್ಯವಾದಗಳು.